ಕರ್ನಾಟಕ ಎಸ್ಎಚ್ಡಿಪಿ ಯೋಜನೆ ಅಡಿಯಲ್ಲಿ ಕಾಮಸಮುದ್ರದಿಂದ ಬಂಗಾರಪೇಟೆವರೆಗೆ ಇಪ್ಪತ್ತು ಕೋಟಿ ರೂಗಳ ಡಾಂಬರೀಕರಣ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಕಾಮಸಮುದ್ರ ಬಂಗಾರಪೇಟೆ ರಸ್ತೆ ಜೊತೆಗೆ ಕಾಮಸಮುದ್ರ ಹೋಬಳಿ ವ್ಯಾಪ್ತಿಯಲ್ಲಿ ಸಿಮೆಂಟ್ ರಸ್ತೆಗಳಿಗೆ ಐದು ಕೋಟಿ ಹಣ ಬಿಡುಗಡೆ ಮಾಡಿದ್ದೇನೆ. ಇದರೊಟ್ಟಿಗೆ ನಮ್ಮ ಸರ್ಕಾರದ ಹೊಸ ಯೋಜನೆಯಲ್ಲಿ ಕಾಮಸಮುದ್ರನ್ ಇಂದ ಕೆಜಿಎಫ್ವರೆಗೆ ರಸ್ತೆ ಮಂಜೂರು, ಕಾಮಸಮುದ್ರ ಇಂದ ತೊಪ್ಪನಹಳ್ಳಿವರೆಗೆ ರಸ್ತೆ ಮಂಜೂರು ಮತ್ತು ಇನ್ನು ಆರು ತಿಂಗಳ ಒಳಗೆ ನನ್ನ ಕ್ಷೇತ್ರವನ್ನು ಸುಂದರ ನಗರವನ್ನಾಗಿ ಅಭಿವೃದ್ಧಿಪಡಿಸುತ್ತೇನೆ. ಕೆಲಸ ಎಂದರೆ ಎಸ್ಎನ್ಎಸ್ಎನ್ ಎಂದರೆ ಅಭಿವೃದ್ಧಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಮುನಿರಾಜು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಸ್ ಕೆ ನಾರಾಯಣಸ್ವಾಮಿ, ಚಿಕ್ಕೋಸಹಳ್ಳಿ ಮಂಜುನಾಥ್, ಪುರಸಭೆ ಅಧ್ಯಕ್ಷ ಗೋವಿಂದ, ತೋಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ Lakshminarayana Swamy, K G F circle inspector Narayanaswamy, S I Kiran Kumar, ಇನ್ನೂ ಅನೇಕ ಮುಖಂಡರು, ಕಾಮಸಮುದ್ರ ಹೋಬಳಿಯ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಅಭಿವೃದ್ಧಿಯ ಅಧಿಕಾರ ಅಂತ ಹೆಸರು ಬಂದಿದೆ. ಬಂಗಾರಪೇಟೆಯಲ್ಲಿ ಹೆಚ್ಚಿನ ಕೆಲಸಗಳು ಪುರಸಭೆ ಇರ್ಬೋದು, ಮತ್ತೆ ಎಲ್ಲ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ, ಎಲ್ಲ ಒಂದು ಹಳ್ಳಿಗಳಲ್ಲೂ ಕೂಡ ಸಿ ಸಿ ರಸ್ತೆ ಇರ್ಬೋದು. ಅನೇಕ ಒಂದು ಕುಡಿಯೋ ನೀರಿಗೆ ಇವತ್ತು ಯಾವುದೇ ಊರಲ್ಲಿ ಮೊದಲಿದ್ದಂತ ಪ್ರಾಬ್ಲಮ್ಗಳು ಇವತ್ತು ಅವರು ನಾಣಸಮಣ್ಣ.
ಜೈ ಬೋಲೋ ಎಸ್ ಎನ್ ನಾರಾಯಣಸ್ವಾಮಣ್ಣನ್ಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ.
ಬಂಗಾರಪೇಟೆ ರಸ್ತೆಯ ಈ ಕರ್ನಾಟಕ ಸರ್ಕಾರದ, ಸಿದ್ದರಾಮಣ್ಣವರ ಸರ್ಕಾರದ ಎಸ್ ಎಸ್ ಡಿ ಪಿ ಯೋಜನೆ, ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್, ಈ ಯೋಜನೆಯಲ್ಲಿ ವಿಶೇಷವಾಗಿ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದು, ಈ ರಸ್ತೆಯ ಉದ್ಘಾಟನಾ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಭಾಗದ ಮುಖಂಡರು, ಈ ಕಾರ್ಯಕ್ರಮ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ರಾಮಮೂರ್ತಿರವರೇ, ಇಂಜಿನಿಯರ್ ರವಿಕುಮಾರ್ ಅವರೇ, ಕೆ ಡಬ್ಲ್ಯೂ ಬೆಸ್ಕಾಂ ನಮ್ಮ ಸುಕುಮಾರ್ ರಾಜು ಅವರೇ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದರ ನೂರಾರು ಬೈಕುಗಳೊಂದಿಗೆ ಸ್ವಾಗತ ಮಾಡಿರ್ತಕ್ಕಂಥ ಯುವ ಸೇನೆಯ ಅಧ್ಯಕ್ಷರು, ಉದಯೋನ್ಮುಖ ನಾಯಕರು ಆಗಿರ್ತಕ್ಕಂಥ ಸಹೋದರ ಸಂದೀಪ್ ಗೌಡರವರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ನನ್ನ ಸ್ನೇಹಿತ ಆಗಿರ್ತಕ್ಕಂಥ ರತ್ನಪ್ಪನವರೇ, ನಾರಾಯಣ ಸ್ವಾಮಿ ರಂಗಾಚಾರಿ ಅವರೇ ಮತ್ತು ಎಲ್ಲ ಸ್ನೇಹಿತರೇ, ಪತ್ರಕರ್ತ ಮಿತ್ರರೇ, ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರೆ, ತಾಯಂದರೆ, ಸ್ನೇಹಿತರೆ, ಮತ್ತು ನಿಮ್ಮೆಲ್ಲರೂ ಕೂಡ ಈ ಭಾಗದಲ್ಲಿ ಯಾವುದೇ ಅಪರಾಧಗಳು ನಡೆಯದಂತೆ ಸುರಕ್ಷಿತವಾಗಿ ಕಾಪಾಡ್ತಾ ಇರ್ತಕ್ಕಂಥ ಸಹೋದರ ಸರ್ಕಲ್ ಇನ್ಸ್ಪೆಕ್ಟರ್ ನಾರಾಯಣ ಸ್ವಾಮಿಯವರೇ, ಇನ್ನೊಬ್ಬ ಸಹೋದರ ಸಬ್ ಇನ್ಸ್ಪೆಕ್ಟರ್ ಕಿರಣ್, ಒಬ್ಬ ದಲಿತ ಇವತ್ತು ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದಾನೆ. ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತವರ ಬಗ್ಗೆ ಆಗಲಿ, ಸಿದ್ದರಾಮಯ್ಯ ಬಗ್ಗೆ ಆಗಲಿ, ಪರಮೇಶ್ವರ ಬಗ್ಗೆ ಆಗಲಿ, ಡಿ ಕೆ ಶಿವಕುಮಾರ್ ಬಗ್ಗೆ ಆಗಲಿ, ಇನ್ನು ಮುಂದೆ ನಿನ್ನ ನಾಲಿಗೆ ಹರಿಬಿಟ್ಟಿದ್ರೆ ನಾನೇ ಉತ್ತರ ಕೊಡ್ತೇನೆ. ಹುಷಾರಾಗಿರು ಚಡ್ಡಿ ನಾರಾಯಣ ಸ್ವಾಮಣ್ಣ. ಯಾವುದೇ ಕಾರಣ ಕೂಡ ಇಲ್ಲಿ ಸರಿಯ ಮಾತೇ ಇಲ್ಲ. ಏನಾದ್ರೂ ಕೂಡ ರೈತರ ಪರ, ಬಡವರ ಪರ ಯಾವುದಾದ್ರೂ ಪಕ್ಷ ಇದೆ ಅಂದ್ರೆ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ಏನ್ ಹೇಳಿದ್ದೀನಿ, ಕೆ ಜಿ ಎಫ್ ರಸ್ತೆ, ತೊಪ್ಪನಹಳ್ಳಿ ರಸ್ತೆ ಇವೆಲ್ಲವನ್ನು ಮುಗಿಸ್ಕೊಡ್ತೀನಿ. ಸಹೋದರ ಬೋಡಿನಹಳ್ಳಿ ಆ ಭಾಗದಲ್ಲಿ ಕೆಲವು ಐಮಾಸ್ಗಳನ್ನು ಕೇಳಿದ್ದೇನೆ. ಈ ಖಂಡಿತವಾಗ್ಲೂ ಕೂಡ ಈ ವರ್ಷ ಇವತ್ತು ಎರಡು ಹಾಕಿದ್ದೇನೆ. ಈಗ ತೊಪ್ಪನಹಳ್ಳಿ ಒಂದು, ಚಿಕ್ಕಳೋಚಿ ಒಂದು. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಇಚ್ಛೆಯಂತೆ ನಿಮ್ಮ ಎಲ್ಲ ಗ್ರಾಮಗಳು ಕೂಡ ಸೌಲಭ್ಯವನ್ನು ಮಾಡಿಕೊಡ್ತೇನೆ ಅನ್ನೋ ಮಾತನ್ನು ಹೇಳಿ, ಇವತ್ತು ಬಹುಶಃ ರಸ್ತೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ಬರ್ತಕ್ಕಂಥ ಬಹಳ ಅಪರೂಪ. ನೀವೆಲ್ಲ ಸೇರಿದ್ದೀರಿ. ನಿಮ್ಮೆಲ್ಲರ ಪಾದ ಕಮಲಗಳ ನಮಸ್ಕಾರ ಮಾಡಿ, ನಾನು ಯಾವತ್ತೂ ಕೂಡ ಎಸ್ ಎನ್ ನಿಮ್ಮೊಟ್ಟಿಗಿರ್ತಾನೆ. ನಿಮ್ಮ ಗ್ರಾಮಗಳಲ್ಲಿ ನಿಮ್ಮ ಗ್ರಾಮದ ಅಣ್ಣ ತಮ್ಮನಾಗಿ, ಮಗನಾಗಿ, ಸೇವಕನಾಗಿ ಸದಾಕಾಲ ಕೂಡ ನಿಮ್ಮೊಟ್ಟಿಗೆ ಇರ್ತೇನೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲ ನಮಸ್ಕಾರ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.